ಕರ್ನಾಟಕದ ತುಂಬ ಮುಗ್ಧ ಕುರುಗಾಯಿಗಳಿಗೆ, ಸಂಚಾರಿ ಕುರುಬರಾಗಿರ್ಬೋದು ಮತ್ತು ವೈಯಕ್ತಿಕ ಮನೆಯಾಗ ಸಾಕಿದ ಕುರುಬರಾಗಿರ್ಬೋದು, ಕುರಿಗಳನ್ನು ಯಾರೂ ಮನೆಯೊಳಗೆ ಕಟ್ಟಿ ಮೇಯಿಸ್ಲಿಕ್ಕೆ ಆಗುವುದಿಲ್ಲ. ಕುರುಬರು ಕುರಿಗಳನ್ನು ಮೇಯಿಸ್ಕೊಂಡು ಅಡಿ ಅರಣ್ಯದೊಳಗೆ ತಿರುಗುವಂತಲ್ಲಿ ಎಲ್ಲ ಕುರಿಗಳನ್ನ ಕಾಕೊಂಡು ಬಂದು ದಡ್ಡಿ ಒಳಗೆ ಹಾಕಿ ಊಟಕ್ಕೆ ಬರ್ಬೇಕಂದ್ರೂ ಒಬ್ಬ ಕುರುಬಾಯಿ ಕುರುಗಾಯಿಗಳನ್ನು ದುಡಿಲಾರ್ದ ದುಃಖ ಬಡಿಲಾರ್ದ ನಾವು ಕುರಿ ತುಡು ಮಾಡ್ಕೊಂಡು ಹೋಗಿ ಕುರಿಗಳನ್ನು ನಾವು ಕೊಲೆ ಮಾಡ್ತೀವಿ ಅಂದ್ರೆ ಎಷ್ಟರ ಮಟ್ಟಿಗೆ ಕುರಿಗಾಯಿಗಳ ಹೀನಕ್ಕೆ ನಾವು ಬಂದು ನಿಂತೀವಿ ಅನ್ನೋದನ್ನು ಸರ್ಕಾರ ಇಟ್ ಇತ್ತ ಕಡೆ ಗಮನ ತಗೋಬೇಕು. ಸರ್ಕಾರಕ್ಕೆ ಭಾಳ ಎಚ್ಚರಿಕೆಯಿಂದ ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಕುರುಗಾಯಿಗಳಿಂದನ ಫಸ್ಟ್ ಸಿದ್ದರಾಮಯ್ಯ ಗದ್ದಿಗೆ ಏರಿದ್ದು. ಮುಗ್ಧ ಕುರುಬರು ಯಾವ ಕಡೆನೂ ಏನೂ ನೋಡ್ಲಾರ್ದ ನಮ್ಮವ ನಮ್ಮ ಬೆನ್ನಿಗೆ ನಿಲ್ತಾನ ಅಂಥೇಳಿ ಹೋಗಿ ನಿಮಗೆ ಓಟು ಒತ್ತಿ ನಿಮ್ಮನ್ನ ಅಧಿಕಾರ ಗದ್ಗೆ ಕುಂದರ್ಸಿವಿ. ಎರಡು ಸತಿ ನಿಮ್ಮನ್ನು ಮುಖ್ಯಮಂತ್ರಿ ಮಾಡಿದ್ರು. ಏನೂ ಕುರುಬರು ಏನನ್ನೂ ನಿಮಗೆ ನಾವು ಸ್ಟ್ರೈಕ್ ಮಾಡಿ ಏನನ್ನೂ ಬೇಡಿಲ್ಲ. ಇರ್ಲಿ, ನಮ್ಮ ಮುಖ್ಯಮಂತ್ರಿ ಅದನ್ನ ನಮ್ಮನ್ನು ಕಾಪಾಡ್ತಾನ ಅಂತೇಳಿ. ನೀವಿದ್ರೆ ಕುರ್ಚಿ ಶಕ್ತಿ ಅವ್ರನ್ನ ರಮ್ಸೋದು ಇವ್ರನ್ನ ರಮ್ಸೋದು, ಕುರ್ಗಾಯಿಗಳಿಗೆ ಬಂದೂಕು ಕೊಡ್ರಿ, ಸೆಕ್ಯೂರಿಟಿ ಕೊಡ್ರಿ, ಯಾವ ಏರಿಯಾದಾಗ ಕುರುಗಾಯಿಗಳಿರ್ತಾರ, ಎಷ್ಟು ಕುರಿದಡ್ಡಿಗಳಿರ್ತಾವ, ಅಲ್ಲಿ ನೀವು ಬೀಟ್ ಪೊಲೀಸರನ್ನ ಹಾಕಿ ಅವ್ರನ್ನೊಂದು ಸ್ವಲ್ಪ ಅವ್ರ ಕಡೆ ಹೆಚ್ಚಿನ ಗಮನ ಇರಲಿ, ಅವ್ರು ಹೋಗೋದು ಬರೋದು ಮಾಡ್ತಿರ್ತಾರ, ಅವರಿಂದ ಏನು ಎಂತ ಅಂತ ಒಂದಿನ ಆದರೂ ನೀವು ಕುರುಬಾಯಿ ಕುರುಗಾಯಿಗಳ ಗಮನ ನೀವು ತಡೆದಿದ್ದೀರಾ? ಯಾವುದೇ ಸರ್ಕಾರ ಇರ್ಬೋದು, ಇವತ್ತು ನಮ್ಮ ಸರ್ ನಮ್ಮ ಮುಖ್ಯಮಂತ್ರಿ ಅದ, ನಮ್ಮ ಸಮಾಜದ ಅದಾನ, ಪ್ರತಿಯೊಂದು ಕಡೆಯೂ ಇದೇ ರೀತಿ ಆದ್ರೆ ಹಡದು ಜೋಪಾನ ಜತನ ಮಾಡಿ ಇಪ್ಪತ್ತೈದು ವರ್ಷದ ಮಗನ ಒಂದು ನಿರ್ದಾಕ್ಷಿಣ್ಯವಾಗಿ ಕೊಡ್ಲಿ ತಗೊಂಡು ಕಡ್ದು ಹೋಗಿತ್ತಾರ ಅಂದ್ರೆ ಅಂಥ ಮನೆಯೊಳಗೆ ಹೊಕ್ಕ ಕುರುಬರಿಗೆ ಹಾಕೊಂಡ್ಬಂದು ದಡ ದಡ ಮನೆಯವ್ರನ್ನ ಕಡ್ದು ಹೋಗಿದ್ದು ಭಾಳ ತಿಳಿದಿಲ್ಲ. ಈಗ ಹೆಂಗೆ ಅವ್ರನ್ನ ಹಿಡ್ಕೊಂಡೋಗಿ ಸ್ಟೇಷನ್ದಾಗ ಎಫ್ I R ಮಾಡೋದು, ಜೈಲಿಗೆ ಹಾಕೋದು, ದೊಡ್ಡವಿದ್ದ ಅವ್ರಿಗೆ ಯಾರು ಬೇಕಾದವ್ ಬಂದು ಬೇಲ್ ಕೊಡೋದು, ಬೇಲ್ ಮ್ಯಾಗ ಹೊರಗೆ ಬರೋದು. ಕುರುಬರಿಗೆ ನ್ಯಾಯ ಎಲ್ಲಿ ಸಿಗ್ತೈತಿ? ಕುರುಬರಿಗೆ ನ್ಯಾಯ ಎಲ್ಲಿ ಸಿಗ್ತೈತಿ ಹೇಳ್ರಿ ಮುಖ್ಯಮಂತ್ರಿ ಅವರೇ. ಒಂದು ಕುರುಬರಿಗೆ ನಿಗಮ ಇಲ್ಲ, ಕೇಳಕ್ ಒಂದು ಏನೂ ಇಲ್ಲ, ಒಂದು ನಮ್ದು ಎಷ್ಟಿಗೆ ಸೇರ್ಸ್ರಿ ಅದು ಇಲ್ಲ, ಅಟ್ರಾಸಿಟಿ ಮಾಡ್ಕೊಡ್ರಿ ಅದು ಇಲ್ಲ. ಏನ್ ಕೇಳ್ತೀವಿ ನಾವು ನಿಮ್ಮ ಮತ್ತೇಲಿ? ರೊಕ್ಕ ಕೇಳಿಲ್ಲ, ರೂಪಾಯಿ ಕೇಳಿಲ್ಲ, ಆಸ್ತಿ ಕೇಳಿಲ್ಲ, ನಿಮ್ನ ಏನು ಕೇಳಿಲ್ಲ, ನಿಮ್ಮನ್ನ ಮಂತ್ರಿಗಳಿಗೆ ಕೇಳಿಲ್ಲ, ನಿಮ್ಮನ್ನ ನಾಮಿನೇಟ್ ಮಾಡಿ ಏನು ಕೇಳಿಲ್ಲ. ನಮ್ಮ ಸರ್ಕಾರದಾಗ ಬಂದು ಕುಂದ್ರುದಿಲ್ಲ. ಮುಗ್ಧ ಕುರುಬರು ಕಟ್ಟ ಕಡೆಯ ಕುರುಬರಿಗೆ ನ್ಯಾಯ ಸಿಗ್ಬೇಕು. ನಿಯದಿ ನೀ ನ್ಯಾಯ ಕೊಡಿಸ್ತೀರ ಅಂತೇಳಿ ನಮ್ಮ ಹೊಟ್ಟೆ ಉರಿತೈತಿ. ಒಮ್ಮೊಮ್ಮೆ ನಾವು ರೋಷವಾಗಿ ಮಾತಾಡಿರ್ಬೋದು, ಬಟ್ ನ್ಯಾಯ ಕೊಡಿಸುವಂಥ ಕೆಲಸ ಆಗಬೇಕು. ನಿಮ್ಮ ಆಫೀಸಿಗೆ ಬಂದ್ರೆ, ನಿಮ್ಮನ್ನ ಬೆಟ್ಟಾಗಕ್ಕೆ ಬಂದ್ರೆ ಚಂಡ ಹಿಡಿದು ಹೊರಗೆ ಹೋಗಿರ್ತಾರೆ ಕುರುಬರ್ನ. ಎಲ್ಲಿ ಬಂದು ನಿಂತೀವಿ ನಾವು? ನೀವಿದ್ದಾಗ ಕುರುಬರಿಗೆ ನ್ಯಾಯ ಸಿಗಂಗಿಲ್ಲ, ಬೇರೆದವ್ರು ಹೆಂಗೆ ಕೊಡಿಸ್ತಾರ? ಬೇರೆದವ್ರು ಇದ್ದಾಗ ತಮ್ಮ ತಮ್ಮ ಸಮಾಜವನ್ನೆಲ್ಲ ಉದ್ಧಾರ ಮಾಡ್ಕೊಂಡ್ರು. ಯಪ್ಪ ತಂದೆ, ನೀವು ಕುರುಬರವಾಗಿ ಕುರುಬರ ಹೆಸರಿನ ಮೇಲೆ ಎರಡು ಸಲ ಮುಂತ ಮುಖ್ಯಮಂತ್ರಿ ಆಗಿರಿ. ಈಗಾದರೂ ಕುರುಬರ್ನ, ಕುರಿಕಾಯವ್ರನ್ನ, ಹಿಂದುಳಿದವ್ರನ್ನ, ಕಟ್ಟ ಕಡೆ ಕುರುಬರ್ನ ಒಂದು ಸ್ವಲ್ಪ ನೆನಪು ಮಾಡ್ಕೋರಿ. ತಾಯಂದ್ರ ರೋದನೆ ನಾವು ಹಡಿದು ಜೋಪಾನ ಮಾಡಿ ಜತನ ಮಾಡಿ ಈಗ ಕುರಿ ಕಾಕೊಂಬಂದು ಊಟ ಮಾಡಿ ಮನೆಯ ಮಣಗು ಹತ್ತಿಗೆ ಇದನ್ನ ಚಂಡ ಕಡದು ರೋಡಿಗೆ ಹೋಗಿದ್ರೆ ಎಲ್ಲಿಗೆ ಹೋತು ಕುರುಬರ ಪರಿಸ್ಥಿತಿ?
ಒಬ್ಬ ಆಫೀಸರ್ಗೂ ಬೈಯುದ, ಎಲ್ಲರೂ ಕುರಿಕಾದಲ್ಲಿ ಹೆಣ್ಮಕ್ಳು ಕಟ್ಗೆ ತರಕ್ ಹೋದ್ರ ರೇಪ್ ಮಾಡಲ್ಲೇ ಸಾಯಿ ಹೊಡೆದು ಹೋಗುದು. ಎಷ್ಟೊಂದು ಮನವಿ ಕೊಟ್ಟಿವಿ, ಎಷ್ಟೊಂದು ಉಡಿ ಒಡ್ಡಿ ಬೇಡ್ಕೊಂಡಿವಿ. ಬರೀ ಇವೇನಾಳ ಬರ್ತಾವ ಕುರುಬ್ರು ಮನವಿ ಕೊಡ್ತಾವ, ಲೆಟ್ರ್ ಕೊಡ್ತಾವ, ಹೊಕ್ಕಾರ. ಕುರುಬರು ತಿರುಗಿ ನಿಂತ ಇಡೀ ಕರ್ನಾಟಕದ ಕುರುಬರು ಬಂದು ನಿಂತು ಒಳಗೆ ಹೊಕ್ಕ ಸ್ಟ್ರೈಕ್ ಮಾಡೋದು ಭಾಳ ತಿಳಿದಿಲ್ಲ. ನಾವು ಎಚ್ಚರಿಕೆ ಗಂಟೆಯನ್ನು ಕೊಡ್ತೀವಿ. ಇದನ್ನ ಆದಷ್ಟು ಬೇಗನೆ ತಿದ್ದುಕೊಂಡು ಕುರುಬರಿಗೆ ಬಂದೂಕ ಕೊಡ್ಬೇಕು. ನಮ್ಮ ಕುರಿ ತಂಟೆ ಕುರ್ದಡ್ಡಿ ತಂಟೆಗೆ ಯಾರ ಬಂದ್ರೆ ನಾವು ಎನ್ಕೌಂಟ್ರ್ ಮಾಡಿದ್ರು ನಮ್ಮ ಮ್ಯಾಗ ಯಾವ ಕೇಸ್ ಆಗುವಂಗಿಲ್ಲ. ಮೊದ್ಲ ಸುತ್ತೋಲೆ ಹೊರಡಿಸ್ರಿ ಅದನ್ನ. ಕುರುಗಾರ ತಂಟೆಗೆ ಹೋದ್ರೆ ಅವ್ರು ಎನ್ಕೌಂಟ್ರ್ ಮಾಡಿದ್ರೆ ಅವ್ರಿಗೇನು ಇದನ್ನಿಲ್ಲ. ನೀವು ಹೆಂಗೆ ತುಡುಗೋಡ್ ಹೋಗೋ ಮುಂದೆ ಪೊಲೀಸರು ಎಂಟ್ರ ಎನ್ಕೌಂಟ್ರ್ ಮಾಡಿದ್ರೆ ಆಗುದಿಲ್ಲಲ್ಲ, ಅದೇ ಥರನಾಗಿ ನಮ್ಮ ಕುರುಗಾಯಿಗಳಿಗೂ ಒಂದು ಸುತ್ತೋಲೆ ಮಾಡಿ ಅದರ ಪ್ರಕಾರ ಅವ್ರಿಗೆ ಬಂದೂಕು ಕೊಡಿ. ದಯಮಾಡಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀವಿ, ಕುರುಬರಿಗೆ ಅನ್ಯಾಯ ಆಗ್ಲಾರ್ದಂಗೆ ನೋಡ್ಕೋರಿ. ಕುರುಬರು ನಿಮ್ಗೋಸ್ಕರ ಎಲ್ಲ ತ್ಯಾಗ, ನಿಮ್ಮನ್ನ ಏನೂ ಬೇಡಿಲ್ಲ ನಾವು. ದಯಮಾಡಿ ಕುರುಬರಿಗೆ ನೀವು ರಕ್ಷಣೆ ಕೊಡ್ರಿ ಅಂತ ಸರ್ಕಾರ ಮುಂದೆ ಕೈ ಮುಗಿದು ನಾವು ಕೇಳ್ಕೊತೀವಿ. ಜೈ ಹಿಂದ್, ಜೈ ಕರ್ನಾಟಕ, ಕೈ ಕುರುಗಾಯಿ.